ನೀನೆ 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 ಎಲ್ಲ ನೀನೆ, ಬೇರೆನು ಬೇಡ ಕಣೆ. ಏಳು ಜನ್ಮ ನೀನೆ ನನ್ಗೆ ಬೇಕು ಅಂತ ದೇವರನ್ನ ಕೇಳ್ತೀನಿ ಕಣೆ. ಬೀರೆ ದೇವ್ರು ಕಾಯುತ್ತಾನೆ ನನ್ನ ನಿನ್ನ ಹರಕೆನ ಕಟ್ತೀನಿ ಕಣೆ. ನಿನ್ನ ಖುಷಿ ನೋಡೋದಿಕ್ಕೆ ಪೂರ್ತಿ ನಾನು ನಿದ್ದೆನ ಬಿಡ್ತೀನಿ ಕಣೆ.
ನನಗೆ ನೀನು, ನಿನಗೆ ನಾನು, ನನಗೆ ಸಿಕ್ಕ ಒಲವು ನೀನು, ಕೈಯ ಬಿಡದೆ ಇರು ಕೊನೆವರೆಗೆ. ಜಗವು ನೀನು, ಜೀವ ನೀನು, ದೈವ ಕೊಟ್ಟ ವರವು ನೀನು, ಬದುಕು ಪೂರ್ತಿ ದಿನ ಇರು ಜೊತೆಗೆ.
ಹಾಯ್, ಹಲೋ, ನಮಸ್ತೆ. ನನ್ನೆಲ್ಲ ಸಬ್ಸ್ಕ್ರೈಬರ್ ದೇವರುಗಳಿಗೆ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಪ್ರೀತಿ ಅಜಯ್ ಸಾರಥಿ ಮಾತಾಡ್ತಾ ಇದ್ದೀನಿ. ಇವತ್ತು ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವದ ದಿನದ ವಿಶೇಷವಾಗಿ ಒಂದು ಹೊಸ ಸಿನಿಮಾ ರಿಲೀಸ್ ಆಗಿದೆ. ಅದು ಯಾವುದಪ್ಪ ಸಿನಿಮಾ ಅಂತಂದರೆ ಉಪಾಧ್ಯಕ್ಷ ಸಿನಿಮಾ. ಈ ಉಪಾಧ್ಯಕ್ಷ ಸಿನಿಮಾದ ನಿರ್ದೇಶಕ ಅನಿಲ್ ಅವರು, ನಿರ್ಮಾಪಕ ಉಮಾಪತಿಯವರು, ಹಾಗೆ ಸಿನಿಮಾದ ನಾಯಕ ನಟ ಬಂದು ತುಂಬ ಸಿನಿಮಾಗಳು, ಒಂದು ಇನ್ನೂರು ಸೆ ಹೆಚ್ಚಕ್ಕೂ ಸಿನಿಮಾಗಳನ್ನ ಮಾಡಿರ್ತಕ್ಕಂಥ ಆ, ಚಿಕ್ಕಣ್ಣ ಅವರು, ಹಾಗೆ ನಾಯಕ್ ಬೆಣ್ಣೆ ನಗರಿ ದಾವಣಗೆರೆಯ ಆ, ಮಲೈಕಾ ಅನ್ನುವ ಒಂದು ಹುಡುಗಿ ಆ, ನಾಯಕಿಯಾಗಿ ಈ ಸಿನಿಮಾನ ಮಾಡಿರ್ತಾಳೆ. ಹಿಂದೆ ದಾ ಅತಿ ಹೆಚ್ಚು ಧಾರಾವಾಹಿಗಳಲ್ಲೆಲ್ಲ ಕಾಣಿಸಿಕೊಂಡಿದ್ದರು. ಮೊದಲನೇ ಮೊಟ್ಟ ಮೊದಲನೇ ಬಾರಿಗೆ ನಾಯಕಿಯಾಗಿ ಈ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದಾರೆ. ಹಾಗೆ ಈ ಸಿನಿಮಾದ ಸಂಗೀತ ನಿರ್ದೇಶಕ ಬಂದು ಅರ್ಜುನ್ ಜನ್ಯ ಅವರು ಸಂಗೀತ ನಿರ್ದೇಶಕ. ಅದ್ಭುತವಾಗಿ ಸಾಂಗ್ ಕೂಡ ಮೂಡಿ ಬಂದಿದೆ. ಹಾಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ಅತ್- ಅಷ್ಟೇ ಅದ್ಭುತವಾಗಿ ಮೂಡಿ ಬಂದಿದೆ. ಸಿನಿಮಾ ಪ್ರೇಕ್ಷಕರು ಎಲ್ಲರೂ ಕೂಡ ಸೂಪರ್, ಚೆನ್ನಾಗಿದೆ, ಅದ್ಭುತವಾಗಿದೆ ಅಂತಲೇ ಹೇಳಿದ್ದಾರೆ. ಇದು ಕಂಪ್ಲೀಟ್ ಹಳ್ಳಿ ಸೊಗಡಿನ ಪ್ರೇಮ ಕಥೆಯಾಗಿರ್ತದೆ. ಹಾಗೆ ಕಂಪ್ಲೀಟ್ ಕೂಡ ಹಾಸ್ಯಮಯ ಕಾಮಿಡಿ ಸಿನಿಮಾ ಆಗಿರ್ತದೆ. ಈ ಸಿನಿಮಾದಲ್ಲಿ ಎಲ್ಲೂ ಕೂಡ ಮುಜುಗರ ಆಗುವಂಥ ಸಮ ಸನ್ನಿವೇಶಗಳಾಗಿರ್ಬೋದು ಅಥವಾ ಆ, ಮುಜುಗರ ಡಬಲ್ ಮೀನಿಂಗ್ ಡೈಲಾಗ್ಗಳು ಎಲ್ಲೂ ಕೂಡ ಇಲ್ಲ. ಎಲ್ಲ ಕಂಪ್ಲೀಟ್ ಫ್ಯಾಮಿಲಿ ಕುತ್ಕೊಂಡು ನೋಡುವಂಥ ಸಿನಿಮಾ ಇದು. ಕಾಮಿಡಿ ಪ್ಯಾಕೇಜ್ ಸಿನಿಮಾ ಅಂತಲೇ ಹೇಳ್ಬೋದು. ಹಾಗೆ ಆ, ಸಿನಿಮಾ ಮಹಾಪ್ರಭು ಹಾಗೆ ಪ್ರೇಕ್ಷಕ ಮಹಾಪ್ರಭು ಅಭಿಮಾನಿಗಳು ಏನು ಹೇಳ್ತಾರೆ, ಬನ್ನಿ ನೋಡೋಣ.
ಬ್ರದರ್ ಹೇಗಿದೆ ಸರ್? ಹೇಗಿದೆ ಸರ್? ಸರ್ ಹೇಗಿದೆ? ಚಿಕ್ಕಣ್ಣ ಆಗಿ ತುಂಬಾ ಚೆನ್ನಾಗಿ ಮಾಡಿದೆ, ತುಂಬಾ ಖುಷಿ ಆಯ್ತು. ಅದ್ಭುತವಾದ ಕಾಮಿಡಿ ಎಲ್ಲ ಒಂದು ಚೆನ್ನಾಗಿದೆ, ಸೂಪರ್. ಸರ್ ಹೇಗಿದೆ?